ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೆಳೆಯರ, ಇವತ್ತಿನ ವಿಡಿಯೋದಲ್ಲಿ ಕೇರಳ ಫ್ಲಡ್ ಮ್ಯಾಪ್ ಮೋಡ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಏನ್ ಗುರು ಫ್ಲಡ್ ಅಂತ ಹೇಳ್ತಿದ್ಯಾ? ಫ್ಲಡ್ ಅಂದ್ರೆ ಏನು? ಪ್ರವಾಹ ಅಂತ. ಪ್ರವಾಹ ಬಂದೈತಾ ಗುರು? ಈ ಮ್ಯಾಪ್ ಮೋಡ್ ನೋಡಿದ್ರೆ ಪ್ರವಾಹ ಬಂದಂಗ ಕಾಣಿಸುತ್ತಾ ಗುರು? ಎಲ್ಲ ಕರೆಕ್ಟಾಗಿ ಐತೆ, ರೋಡ್ ಎಲ್ಲ ನೆಟ್ಗೆ ಐತೆ ಅಂತೀರಾ ಗುರು? ಪ್ರವಾಹ ಬಂದಂಗ್ ಕ್ರಿಯೇಟ್ ಮಾಡವ್ರೆ. ಸೊ ಪ್ಲಾಜೋ ಗೇಮಿಂಗ್ ಆ ತರ ಹೆಸರು ಕೊಟ್ಟಿರುವಂತದ್ದು. ಸೊ ಈ ಮ್ಯಾಪ್ ಮೋಡ್ ಕ್ರಿಯೇಟ್ ಮಾಡೋರು ಅವರೇ ಪ್ಲಾಜೋ ಗೇಮಿಂಗ್. ಸೊ ಅವರೇ ಆ ತರ ಹೆಸರು ಕೊಟ್ಟವ್ರೆ ಈ ಕೇರಳದಲ್ಲಿ ಬಂದಿರೋ ಫ್ಲಡ್ ಮ್ಯಾಪ್ ಮೋಡ್ ಅಂತಂದು. ಇದು ನನಗೆ ನೋಡ್ಬಿಟ್ಟು ನಗು ಬರ್ತೈತ್ ಗುರು. ಆದ್ರೂ ಮ್ಯಾಪ್ ಮೋಡ್ ಚೆನ್ನಾಗೈತೆ ಗುರು. ಸೊ ಒಂಥರ ನೀರ್ ಗೀರೆಲ್ಲ ಆಡ್ ಮಾಡೋರಲ್ಲ, ಅದಕ್ಕೆ ಆ ತರ ಕೊಟ್ಟಿರ್ಬೋದೇನೋ ಅಂತ ನಾನು ಊಹೆ ಮಾಡಿ ಹೇಳ್ತೀನಿ ಗುರು. ಸೊ ನೋಡ್ತಿರ್ಬೋದು. ಸೊ ಮ್ಯಾಪ್ ಮೋಡ್ ಅಂತೂ ಸಖತ್ತಾಗೈತೆ. ರೋಡ್ ಟೆಕ್ಸ್ಚರ್ ನೋಡ್ತಿದ್ರಲ್ವಾ, ಎಷ್ಟು ನೀಟಾಗಿ ಆಡ್ ಮಾಡೋರು ಅಂತಂದು. ಸೊ ಒಂಥರ ಈ ಮ್ಯಾಪ್ ಮೋಡ್ ಹೆಂಗ್ ಗೊತ್ತಾ ಗುರು, ನೋಡಕ್ ನಿಮಗೆ ನುಣ್ಣಗೈತ್ ರೋಡ್ ಅನ್ಸುತ್ತೆ, ಅಂದ್ರೆ ಸ್ಮೂತ್ ಆಗೈತೆ ರೋಡು, ಏನು ತಗ್ಗುದಿಬ್ಬ ಇಲ್ಲ ಅನ್ಸುತ್ತೆ. ಆಮೇಲೆ ಹೋದ್ರೆ ಗೊತ್ತಾಗುತ್ತೆ ಮುಂದೆ ನಿಜವಾಗ್ಲೂ ಮೋಡ್ ನಿಮಗೆ ಯಾವುದೇ ಬಸ್ ಮೋಡ್, ಜೆಟ್ ಬಸ್ ಯಾವ್ದೇ ತಗೊಂಡೋಗ್ರಿ, ನಿಮಗೆ ವೀಲ್ ಕಂಟ್ರೋಲೇ ಸಿಗಲ್ಲ ಗುರು. ಎತ್ಲ ಬೇಕು ಅತ್ಲಾಗೆ ಹೋಗ್ತಿರ್ತವೆ. ಸೊ ಪಂಚರ್ ಆಗಿರೋ ಗಾಡಿ ಹೋದಂಗ ಹೋಗುತ್ತೆ ಗುರು ಈ ಮ್ಯಾಪ್ ಮೋಡಲ್ಲಿ ಪ್ಲೇ ಮಾಡ್ಬೇಕಾದ್ರೆ. ಒಂದ್ಸತಿ ಪ್ಲೇ ಮಾಡಿ ನೋಡ್ರಿ, ಆಮೇಲೆ ನೀವೇ ಎಕ್ಸ್ಪೀರಿಯನ್ಸ್ ನ ಕಮೆಂಟ್ ಅಲ್ಲಿ ಬಂದು ಹಾಕ್ರಿ. ಈ ಮ್ಯಾಪ್ ಮೋಡ್ ನ ಅಸಲಿ ಮಜಾ ಸಿಗ್ಬೇಕಂತಂದ್ರೆ ನೀವೇನ್ ಮಾಡ್ರಿ ಗೊತ್ತಾ, K S R T C Ashwamedha classic B S six K M S version bus mode ನ ನಿನ್ನೆನು ವಿಡಿಯೋ ಮಾಡಿದೀನಿ. ಆ ವಿಡಿಯೋ ನೋಡ್ಬಿಟ್ಟು ಈ ಬಸ್ ಮೋಡ್ ಹಾಕೊಂಡು ಈ ಮ್ಯಾಪ್ ಮೋಡ್ ಯಾವ ತರ ಡೌನ್ಲೋಡ್ ಮಾಡೋದಂತ ಕೂಡ ಇವಾಗ ತಿಳಿಸ್ಕೊಡ್ತೀನಿ. ನೋಡ್ಕೊಂಡು ಹಾಕೊಂಡು ನೀಟಾಗಿ ಪ್ಲೇ ಮಾಡ್ರಿ. ಒಂದ್ಸತಿ ನೀವೇ ಡೌನ್ಲೋಡ್ ಮಾಡ್ಕೊಂಡು ಪ್ಲೇ ಮಾಡಿ ಆದ್ಮೇಲೆ ಬಂದು ಕಮೆಂಟ್ ಹಾಕ್ರಿ ಯಾವ ತರ ಇತ್ತು ಮ್ಯಾಪ್ ಮೋಡ್ ಅಂತಂದು. ಗುರು ಮ್ಯಾಪ್ ಮೋಡ್ ಅಂತೂ ತುಂಬಾ ಚೆನ್ನಾಗಿದೆ. ಅಲ್ಲಲ್ಲಿ ನಿಮಗೆ ಏರ್ ಪಿನ್ ಬೆಂಡ್ಸ್ ಬರ್ತವೆ. ಇನ್ನು ತುಂಬಾ ಲಾಂಗೆಸ್ಟ್ ಮ್ಯಾಪ್ ಗುರು ಗುರು ಇದು. ಸೊ ಸಣ್ಣ ಸಣ್ಣ ಮ್ಯಾಪ್ ಮೋಡ್ ಅಂತೂ ಅಲ್ಲ, ಹತ್ತು ನಿಮಿಷ ಐದು ನಿಮಿಷಕ್ಕೆಲ್ಲ ಮುಗಿಯೋಂತ ಮ್ಯಾಪ್ ಮೋಡಲ್ಲ. ಕಮ್ಮಿ ಅಂದ್ರೆ ಕಾಲ್ ಗಂಟೆ ಮೇಲೆ ಪ್ಲೇ ಮಾಡ್ಬೋದು ನಾವು ಆರಾಮಾಗಿ. ಅಷ್ಟು ದೊಡ್ಡ ಮ್ಯಾಪ್ ಮೋಡಿದ್ದು. ಸೊ ಆರಾಮಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ಲೇ ಮಾಡಿ ಗೆಳೆಯರೆ. ಸೊ ಎಲ್ಲರಿಗೂ ಕೂಡ ಸಪೋರ್ಟ್ ಆಗುತ್ತೆ ಗೆಳೆಯರೆ ಈ ಮ್ಯಾಪ್ ಮೋಡು. ಸೊ ಇದೇ ರೀತಿ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಂಗೆ ಪಕ್ಕದಲ್ಲಿ ಬರೋ ಗಂಟೆ ಬಟನ್ ಬೆಲ್ ಬಟನ್ ಒತ್ತಿ ಆಲ್ ಅಂತ ಇಟ್ಕೊಳ್ರಿ. ನೆಕ್ಸ್ಟ್ ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ಸ್ ಬರುತ್ತೆ ಅಂತ ಹೇಳ್ತಾ ಗೆಳೆಯರೆ, ಆಲ್ರೆಡಿ ಎಂಬತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಆದಷ್ಟು ಬೇಗ ಹಂಡ್ರೆಡ್ ಕೆ ಮಾಡೋಣ, ಬೇಗ ಬೇಗ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಗೆಳೆಯರೆ ಬನ್ನಿ. ಇವಾಗ ಯಾವ ಥರ ಈ ಮ್ಯಾಪ್ ಮೋಡ್ ಡೌನ್ಲೋಡ್ ಮಾಡೋದು, ಯಾವ ಥರ ಇನ್ಸ್ಟಾಲ್ ಮಾಡೋದು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿರ್ತೀನಿ. ಪೂರ್ತಿ ನೋಡಿ ಡೌನ್ಲೋಡ್ ಮಾಡ್ಕೊಳ್ರಿ. ಅರ್ಧಂಬರ್ಧ ನೋಡ್ಬಿಟ್ಟು ಬ್ರೋ ಗೊತ್ತಾ ಇಲ್ಲ ಫೇಕ್ ವಿಡಿಯೋ ಹಂಗೆ ಹಿಂಗೆ ಅಂತ ಟೀಕೆ ಗಾಂಚಲಿ ಕಮೆಂಟಲ್ಲಿ ಹಾಕ್ಬಾರ್ದಮ್ಮ. ನೀಟಾಗಿ ಪೂರ್ತಿ ವಿಡಿಯೋ ನೋಡ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ಲೇ ಮಾಡಿ. ನೋಡಿ ಗೆಳೆಯರೆ, ನೀವು ಕೂಡ ಈ ಮ್ಯಾಪ್ ಮೋಡ್ನ ಪ್ಲೇ ಮಾಡ್ಬೇಕಂತಂದ್ರೆ ಫಸ್ಟ್ ನಿಮ್ಮ ಹತ್ರ ಗೇಮ್ ಇರಬೇಕಾಗುತ್ತೆ. ಗೇಮ್ ಯಾವ್ದು ಅಂತ ಗೊತ್ತಲ್ಲ ಗುರು, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ. ಈ ಗೇಮ್ನ ಫಸ್ಟ್ ನೀವು ಪ್ಲೇ ಸ್ಟೋರ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಸೊ ಡೌನ್ಲೋಡ್ ಮಾಡ್ಕೊಂಡ ನಂತರ ಓಪನ್ ಮಾಡ್ರಿ. ಮ್ಯಾಪ್ ಮೋಡ್ ಇವಾಗ ಯಾವ ಥರ ಡೌನ್ಲೋಡ್ ಮಾಡೋದಂತ ನೀಟಾಗಿ ತಿಳಿಸ್ಕೊಡ್ತೀನಿ, ನೀಟಾಗಿ ನೋಡ್ಕೊಳ್ರಿ ಗೆಳೆಯರೆ. ನಿಮಗೆ ಈ ಮ್ಯಾಪ್ ಮೋಡ್ನ ರಿಲೀಸ್ ವಿಡಿಯೋ ಲಿಂಕ್ನ ನಾನು ನಿಮಗೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಫಸ್ಟ್ ನೀವು ಆ ವಿಡಿಯೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಿಮಗೆ ಪ್ಲಾಜೋ ಗೇಮಿಂಗ್ ಅವರ ಈ ವಿಡಿಯೋ ಓಪನ್ ಆಗುತ್ತೆ. ಸೊ ಗೆಳೆಯರೇ, ಈ ಒಂದು ವಿಡಿಯೋ ಓಪನ್ ಮಾಡಿದ ನಂತರ ಸೊ ಇವರ ವಿಡಿಯೋದ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ರಿ. ಈ ಥರ ಕ್ಲಿಕ್ ಮಾಡಿಬಿಟ್ಟು ಸೀದಾ ಕೆಳಗಡೆ ಬನ್ನಿ. ಸೊ ಇಲ್ಲಿ ಮ್ಯಾಪ್ ಲಿಂಕ್ ಅಂತ ಐತೆ ನೋಡ್ರಿ, ಇದೇ ಡೌನ್ಲೋಡ್ ಲಿಂಕು. ಸೊ ಇದೇ ಮ್ಯಾಪ್ ಮೋಡ್ ಡೌನ್ಲೋಡ್ ಲಿಂಕು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ರಿ ಗೆಳೆಯರೆ. ಸೊ ಇದು ಈ ಮ್ಯಾಪ್ ಮೋಡ್ಗೆ ಯಾವುದೇ ರೀತಿ ಪಾಸ್ವರ್ಡ್ ಇರೋದಿಲ್ಲ. ಸೊ ಹಂಗಾಗಿ ನಾವು ಡೌನ್ಲೋಡ್ ಮಾಡ್ಕೋಬೋದು ಈಸಿಯಾಗಿ. ಸೊ ಪಾಸ್ವರ್ಡ್ ಇಲ್ಲದೆ ಇರೋದ್ರಿಂದ ನೋಡ್ಕೊಳ್ರಿ ಗೆಳೆಯರೆ, ಡೌನ್ಲೋಡ್ ಮಾಡೋದು ಸ್ವಲ್ಪ ಇಲ್ಲಿ ಡಿಫಿಕಲ್ಟ್ ಆಗುತ್ತೆ.
ಯಾಕೆ ಅಂತಂದರೆ ಈ ಥರ ಇನ್ ಸ್ಕ್ರೀನ್ ಆ್ಯಡ್ಸ್ ಬರ್ತವೆ ಇಲ್ಲಿ. ಸೊ ಇಲ್ಲೇನು ನೋಡ್ತೀರಾ, please click ad and wait ten second to unlock the link ಅಂತ ಏನು ಬಂದಿದೆ. ಈ ಥರ ಏನಾದರೂ ಅಡ್ವರ್ಟೈಸ್ಮೆಂಟ್ ಬಂದರೆ ಏನು ಕ್ಲಿಕ್ ಮಾಡಬೇಡ್ರಿ, ಸುಮ್ಮನೆ ಕಾಯ್ತಾ ಇರ್ರಿ. ಸ್ವಲ್ಪ ಟವರ್ ಇರೋ ಜಾಗದಲ್ಲಿರ್ರಿ, ಅವಾಗ ಆಟೋಮೆಟಿಕಲಿ ಒಂದು ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಆದಮೇಲೆ ಅಡ್ವರ್ಟೈಸ್ಮೆಂಟ್ ಹೋಗ್ಬಿಡ್ತವೆ. ಸೊ ಈ ಥರ ನೀಟಾಗುತ್ತೆ. ಇವಾಗ ಇಲ್ಲಿ ವೆರಿಫೈ ಅಂತ ಕ್ಲಿಕ್ ಮಾಡಿರಿ ಗೆಳೆಯರೆ. ಸೊ ವೆರಿಫೈ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೇ ನೋಡ್ತಿದ್ದೀರಾ, ಓಪನ್ ಆ್ಯಂಡ್ ಕಂಟಿನ್ಯೂ ಅಂತ ಕೆಳಗಡೆ ಬರುತ್ತೆ. ಅಲ್ಲಿವರೆಗೂ ನೀವು ಸ್ಕ್ರೋಲ್ ಡೌನ್ ಮಾಡಬೇಕು, ಸೀದಾ ಕೆಳಗೆ ಬರಬೇಕಾಗುತ್ತೆ. ಕೆಳಗಡೆ ಲಾಸ್ಟಲ್ಲಿ ಓಪನ್ ಕಂಟಿನ್ಯೂ ಅಂತ ಇರುತ್ತೆ. ಸೊ ಇಲ್ಲೇ ನೋಡ್ತಿದ್ರ ಓಪನ್ ಕಂಟಿನ್ಯೂ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಏನಾದರೂ ಅಡ್ವರ್ಟೈಸ್ಮೆಂಟ್ ಬಂತಂದರೆ ನೀವು ಇಲ್ಲಿ ಇಂಟು ಮಾರ್ಕ್ ಕ್ಲಿಕ್ ಮಾಡಿರಿ. ಸೊ ಅದಾದ ನಂತರ ನೋಡ್ತಾ ಇರ್ಬೋದು ಗೆಳೆಯರೆ, ಈ ಥರ ಬರುತ್ತೆ. ಸೊ ಇಲ್ಲಿ ನೋಡ್ಕೊಳ್ರಿ, O D I J O B dot com ಅಂತಂದು, O D I J job dot com ಅಂತಂದು ಸೊ ಈ ವೆಬ್ಸೈಟಿಗೆ ಬರುತ್ತೆ. ಈ ಥರ ಏನಾದರೂ ಫೇಸ್ಬುಕ್ ಅಡ್ವರ್ಟೈಸ್ಮೆಂಟ್ ಬಂದರೆ ಅಥವಾ ಯಾವುದೇ ಬೇರೆ ಅಡ್ವರ್ಟೈಸ್ಮೆಂಟ್ ಬಂತಂದರೆ ನೀವೇನೂ ಮಾಡೋಂಗಿಲ್ಲ, ಸುಮ್ಮನೆ ಕಾಯ್ತಾ ಇರಬೇಕು. ಆ ಟೈಮಿಂಗ್ಸ್ ಮುಗಿಯೋವರೆಗೂ ಸುಮ್ಮನೆ ಕಾಯ್ತಾ ಇರಬೇಕು, ಏನು ಕ್ಲಿಕ್ ಮಾಡೋಂಗಿಲ್ಲ. ಸೊ ಸುಮ್ಮನೆ ಕಾಯ್ತಾ ಇರ್ಬೇಕು ಗೆಳೆಯರೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಡ್ರಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫೇಸ್ಬುಕ್ ಓಪನ್ ಆಗುತ್ತೆ. ಅದಕ್ಕಾಗಿ ಏನು ಕ್ಲಿಕ್ ಮಾಡ್ದಲ್ಲೇ ಸುಮ್ಮನೆ ವೆಯ್ಟ್ ಮಾಡಿರಿ, ಅವಾಗ ಅದೇ ಆಟ ಅದಾಟ್ಗೆ ಅದೇ ಆಟೋಮೆಟಿಕ್ಕಾಗಿ ಹೋಗುತ್ತೆ. ಇಲ್ಲಿ ಕಂಟಿನ್ಯೂ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಅದಾದ್ಮೇಲೆ ಮತ್ತೇನಾದರೂ ಈ ಥರ ಅಡ್ವರ್ಟೈಸ್ಮೆಂಟ್ ಬಂತಂದರೆ ಇಂಟು ಮಾರ್ಕ್ ಕ್ಲಿಕ್ ಮಾಡಬೇಕು. ಸೊ ಇಂಟು ಮಾರ್ಕ್ ಕ್ಲಿಕ್ ಮಾಡಿರಿ, ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿರಿ. ಸೊ ಅದಾದ ನಂತರ ನೋಡಿ ಗೆಳೆಯರೆ, ಸೊ ಇಲ್ಲೊಂದು ಇನ್ನೊಂದು ವೆಬ್ಸೈಟಿಗೆ ಬರುತ್ತೆ, ಸುಗಾರೋಣ ಡಾಟ್ ಕಾಮ್ ಅಂತಂದು ಈ ವೆಬ್ಸೈಟಿಗೆ ಬರುತ್ತೆ. ಸೊ ಇಲ್ಲೂ ಕೂಡ ಅಷ್ಟೇ ಹತ್ತು ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. ಸೊ ಈ ಟೈಮಿಂಗ್ಸ್ ಓಡೋವರೆಗೂ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ ಗೆಳೆಯರೆ. ಸೊ ಇಲ್ಲೂ ಕೂಡ ಅಷ್ಟೇ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಬರೋದು ಜಾಸ್ತಿ, ಈ ಥರ ಬರ್ತಾ ಇರ್ತಾವೆ ಗುರು. ಇಪ್ಪತ್ತು ಸೆಕೆಂಡ್ ವೇಟ್ ಮಾಡಿರಿ, ಇಲ್ಲಿ ಅಡ್ವರ್ಟೈಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಪ್ಪತ್ತು ಸೆಕೆಂಡ್ ವೇಟ್ ಮಾಡಿರಿ ಅಂತಂದು. ಸೊ ಅದನ್ನೆಲ್ಲ ಮಾಡೋಂಗಿಲ್ಲ. ಸೊ ನೀವೇನು ಸುಮ್ಮನೆ ಕಾಯಬೇಕಷ್ಟೇ. ಈ ಥರ ಏನಾದರೂ ಬಂದರೆ ಸುಮ್ಮನೆ ಕಾಯಬೇಕು. ಆ ಟೈಮಿಂಗ್ಸ್ ಮುಗಿದ ತಕ್ಷಣ ನಿಮ್ಗೆ ಆಟೋಮೆಟಿಕಲಿ ಈ ಲಿಂಕ್ ಓಪನ್ ಆಗ್ತವೆ. ಸೊ ಇಲ್ಲೇ ನೋಡ್ತಿದ್ರೆ ಈ ಲಿಂಕ್ ಹೋಗುತ್ತೆ ಗುರು, ಇಲ್ಲೇ ನೋಡ್ತಿದ್ರೆ ಇದು ಹೋಗುತ್ತೆ, ಸ್ವಲ್ಪ ಕಾಯಬೇಕಷ್ಟೇ. ಅದು ಕಾದ್ಮೇಲೆ ಅದಾಟ್ಕದೆ ಸ್ವಲ್ಪ ಹೊತ್ತಾದ್ಮೇಲೆ ಹೋಗ್ಬಿಡ್ತವೆ. ಸೊ ಹಂಗಾಗಿ ಇಲ್ಲಿ ಜನ್ರೇಟ್ ಲಿಂಕ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಅದಾದ್ಮೇಲೆ ಚಿಕ್ಕದಾಗಿ ಇಲ್ಲಿ ಕಂಟಿನ್ಯೂ ಅಂತ ಐತೆ ನೋಡ್ರಿ ಗೆಳೆಯರೆ, ಇಲ್ಲಿ ಬ್ಲೂ ಕಲರಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಅದಾದ ನಂತರ ನೋಡ್ತಾ ಇರ್ಬೋದು V N shortener dot com ಅಂತ ಈ ಈ ವೆಬ್ಸೈಟಿಗೆ ಬರುತ್ತೆ. ಸೊ ಗೆಳೆಯರೇ, ಇದು ಒಂದು ಮೂರ್ನಾಲ್ಕು ವೆಬ್ಸೈಟ್ ದಾಟಿ ನಾವು ಡೌನ್ಲೋಡ್ ಮಾಡ್ಕೊಳ್ಳೋ ವೆಬ್ಸೈಟಿಗೆ ಹೋಗುತ್ತೆ. ಹಂಗಾಗಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ ಡೌನ್ಲೋಡ್ ಮಾಡೋದು. ಸೊ ಒಂದೇ ಸತಿ ಡೌನ್ಲೋಡ್ ಆಗಲ್ಲ, ಎರಡು ಮೂರು ಸತಿ ಟ್ರೈ ಮಾಡಲೇಬೇಕು. ಸೊ ಸ್ವಲ್ಪ ಟವರ್ ಇರೋ ಜಾಗದಲ್ಲಿರಿ, ಅವಾಗ ಆಟೋಮೆಟಿಕಲಿ ಈ ಡೌನ್ಲೋಡ್ ಆಗುತ್ತೆ ಈಸಿಯಾಗಿ. ಇಲ್ಲೇ ನೋಡ್ತಿದ್ರೆ ಗೆಳೆಯರೆ, ಈ ಥರ ಬರುತ್ತೆ. ಲಾಸ್ಟಲ್ಲಿ ಇಲ್ಲಿ ಕೇರಳ ಫ್ಲಡ್ಡೆಡ್ ಮ್ಯಾಪ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ ಗೆಳೆಯರೆ. ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ನಿಮ್ಮ ಮ್ಯಾಪ್ ಮೋಡ್ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ. ಸೊ ಗೆಳೆಯರೆ ನೋಡ್ತಾ ಇರ್ಬೋದು, ಇವಾಗ ಮ್ಯಾಪ್ ಮೋಡ್ ಡೌನ್ಲೋಡಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದೇ ರೀತಿ ನೀವು ಕೂಡ ಡೌನ್ಲೋಡ್ ಮಾಡ್ಕೋಬೋದು ಈ ಮ್ಯಾಪ್ ಮೋಡ್ನ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ಅದಕ್ಕಾಗಿ ಡೌನ್ಲೋಡ್ ಫೇಲ್ ಎಗೇನ್ ಅಂತ ಕೇಳ್ತಾ ಇದೆ. ಸೊ ನಿಮಗೆ ಈ ಥರ ಏನು ಕೇಳೋದಿಲ್ಲ, Automatically map mode download start ಆಗುತ್ತೆ. ಸೊ ಬರೀ ಹತ್ತು ಎಮ್ ಬಿ ಐತೆ ಗುರು ಈ ಮ್ಯಾಪ್ ಮೋಡ್ ಫೈ ಸೈಜು. ಹಂಗಾಗಿ ಡೌನ್ಲೋಡ್ ಮಾಡ್ಕೊಳ್ರಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ನಾವು ಯಾವ ಥರ ಹಾಕೊಳ್ಳೋದು ಅಂತ ಹೇಳ್ತೀನಿ ಕೇಳ್ರಿ. ಇವಾಗ ಇವಾಗ ನೋಡಿ ಗೆಳೆಯರೇ, ಇವಾಗ ನೀವು ಈ ಮ್ಯಾಪ್ ಮೋಡ್ನ ಗೇಮ್ಗೆ ಆ್ಯಡ್ ಮಾಡ್ಕೋಬೇಕಂತಂದ್ರೆ ನಿಮ್ಗೆ ಒಂದು ಆ್ಯಪ್ ಬೇಕಾಗುತ್ತೆ. ಯಾವ್ದಪ್ಪ ಆ್ಯಪ್ ಅಂತಂದರೆ ಈ ಒಂದು ಝಡ್ ಆ್ಯಚುವರ್. ಈ ಆ್ಯಪ್ ಪ್ಲೇ ಸ್ಟೋರಲ್ಲಿ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ, ಓಪನ್ ಮಾಡಿ. ಫಸ್ಟ್ ಇಲ್ಲಿ ಡೌನ್ಲೋಡ್ ಫೋಲ್ಡರ್ ಅಂತ ಇರುತ್ತೆ, ಆ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ನೀವು ಈ ಒಂದು ಕೇರಳ ಮ್ಯಾಪ್ ಮೋಡ್ನ ಹುಡುಕ್ಬೇಕಾಗುತ್ತೆ. ಕೇರಳ ಫ್ಲಡ್ಡೆಡ್ ಮ್ಯಾಪ್ ಮೋಡ್ ಅಂತ ಇರುತ್ತೆ ಗುರು ಇದ್ರ ಹೆಸರು. ಸೊ ಹಾಗಾಗಿ ಕೇರಳ ಅಂತ ಎಲ್ಲಿರುತ್ತೆ ಅಲ್ಲಿ ಹುಡುಕ್ರಿ. ಸೊ ಇಲ್ಲಿ ನೋಡಿ ಗೆಳೆಯರೆ, ಇಲ್ಲಿದೆ map mod file Kerala flooded map dot zip ಅಂತಂದು. ಸೊ ಹತ್ತು ಪಾಯಿಂಟ್ ಮೂರು ಒಂದು ಎಂಬಿದು. ಈ ಮ್ಯಾಪ್ ಮೋಡ್ ಫೈಲ್ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿರಿ. ಎಕ್ಸ್ಟ್ರಾಕ್ಟ್ here ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಎಕ್ಸ್ಟ್ರಾಕ್ಟ್ ಆಗುತ್ತೆ ಮ್ಯಾಪ್ ಮೋಡು. ಇಲ್ಲೇ ನೋಡ್ತಿದ್ರೆ ಮ್ಯಾಪ್ ಮೋಡ್ ಫೈಲ್ ಬಂತು, Kerala flooded map dot bussid mod ಅಂತಂದು. ಸೊ ಹತ್ತೊಂಬತ್ತು ಪಾಯಿಂಟ್ ನಲವತ್ತೈದು ಎಂಬಿದು. ಸೊ ಈ ಮ್ಯಾಪ್ ಮೋಡ್ ಫೈಲ್ನ ನಾವು ಕಟ್ ಮಾಡಿ ಗೇಮ್ಗೆ ಆಡ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲೇ ನೋಡ್ತಿದ್ರೆ ಬಿಳಿ ಕಲರ್ ಫೈಲ್, ಈ ವೈಟ್ ಕಲರ್ ಫೈಲ್ ಮೇಲೆ ಮೂರು ಸೆಕೆಂಡ್ ಒತ್ತಿಟ್ಕೊಳ್ಳಿ. ಕಟ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಇಲ್ಲಿ B U S S I D ಈ ಬಸ್ಸೀಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮೋಡ್ಸು ಅದಾದಮೇಲೆ ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಪೇಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಮುಗೀತು ಗೆಳೆಯರೆ. ಸೊ ಇಲ್ಲಿ ಬಂದು ಈ ಮ್ಯಾಪ್ ಮೋಡ್ ಆ್ಯಡ್ ಆಗುತ್ತೆ. ಇವಾಗ ಸೀದಾ ಗೇಮ್ ಓಪನ್ ಮಾಡಿರಿ. ಓಕೆ ಗೆಳೆಯರೆ, ಇವಾಗ ನಾನು ಕೂಡ ಗೇಮ್ನ ಓಪನ್ ಮಾಡ್ತಾ ಇದ್ದೇನೆ. ನೀವು ಕೂಡ ಇದೇ ರೀತಿ ಗೇಮ್ನ ಓಪನ್ ಮಾಡ್ರಿ ಗೆಳೆಯರೆ. ಮ್ಯಾಪ್ ಮೋಡು ಸೀದಾ ಗೇಮ್ಗೆ ಆ್ಯಡ್ ಆಗಿರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಿರಲ್ಲ ಗೆಳೆಯರೆ. ಸೊ ಏನಾದರೂ ಪ್ರಾಬ್ಲಮ್ ಇದ್ರೆ ನೀವು ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಕೂಡ ಕೇಳ್ಬೋದು ಅಂತ ಹೇಳ್ತಾ. ಸೊ ನೋಡ್ತಾ ಇರ್ಬೋದು ಇವಾಗ ಗೇಮ್ ಓಪನ್ ಆಗ್ತಾ ಇದೆ. ಈ ಅಶ್ವಮೇಧ ಕ್ಲಾಸಿಕ್ ಇವಾಗ ಏನು ನೋಡ್ತಿದ್ರೆ ಈ ಅಶ್ವಮೇಧ ಬಸ್ ಮೋಡು ನಿನ್ನೆ ಏನು ಫ್ರೆಶ್ ಆಗಿ ಹೊಸ ಬಸ್ ಮೋಡ್ ರಿಲೀಸ್ ಆಗಿದೆ ಗುರು. ಸೊ ಡೌನ್ಲೋಡ್ ಮಾಡ್ಕೊಳ್ರಿ. ನಿನ್ನೆ ಏನು ವಿಡಿಯೋ ಮಾಡಿದ್ದೀನಿ ಯಾವ ಥರ ಹಾಕೊಳ್ಳೋದಂತಂದು. ಇವಾಗ ಈ ಮ್ಯಾಪ್ ಮೋಡ್ ಪ್ಲೇ ಮಾಡ್ದಂಗೆ ಗೊತ್ತಾ, ಸಿಂಪಲ್. ಇಲ್ಲಿ ಇಲ್ಲಿ ಮೋಡ್ ಅಂತ ಆಪ್ಷನ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ವೆಹಿಕಲ್ಲು ಮ್ಯಾಪ್ ಎರಡು ಆಪ್ಷನ್ಸ್ ಬರ್ತವೆ. ಮ್ಯಾಪ್ ಸೆಕ್ಷನಿಗೆ ಬರ್ರಿ. ಇಲ್ಲಿ ನಿಮಗೆ ಮೋಡ್ ಮಾಡಲ್ ಅಂತ ಐತೆ ನೋಡ್ರಿ, ಇದೇ ಈ ಮ್ಯಾಪ್ ಮೋಡಿನ ಹೆಸರು. ಸೊ ಈ ಮ್ಯಾಪ್ ಮೋಡಿನ ಹೆಸರು ನೋಡ್ಕೊಳ್ರಿ, ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಪ್ಲೇ ಅಂತ ಹೊಡೀರಿ ಗುರು. ಸೊ ಹೊಡೆದ ತಕ್ಷಣ ಆಟೋಮೆಟಿಕಲಿ ಗೇಮ್ ಪ್ಲೇ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಕೂಡ ಈ ಮ್ಯಾಪ್ ಮೋಡ್ನ ಪ್ಲೇ ಮಾಡ್ಬೋದು.